ನಮಸ್ಕಾರ, ನಾನು ನಿಮ್ಮ ದೀಪಕ್ Aishu's Vlog. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಫಸ್ಟು ಈ ಆಡಿಯೋ ಕೇಳ್ತೀನಿ, ಆಮೇಲೆ ಮಾತಾಡ್ತೀನಿ.
Shivarajkumar ಇನ್ನೊಂದು 6 ವರ್ಷ ಸತ್ತೋತನ್ರಿ, ನನಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ. ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತಿರೋ ಗಂಡುಗಲ್ಲಿರಿ ನಾನು.
ಓಕೆ, ಏನಿಸ್ತು ಕೇಳಿದ್ರಲ್ಲ, ಇದು ಯಾರು ಅಂತ ಕೇಳ್ತಾ ಇದ್ದೀರಾ? ಇದು ಮಿಸ್ಟರ್ ಮಧು ಮನು ಅವರು. ಯಾರದು ಮನು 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 ನೀವು ಹೆಸರು ಮಾಡಿರೋದಪ್ಪ ಮಿಸ್ಟರ್ ಮನು ಯಾರಪ್ಪ ಅದು ಅಂತ ಕೇಳ್ತಾ ಇದ್ದೀರಾ? ಅದೇ ಇವಾಗ ಯಾರೋ ಕಾಮಿಡಿಯವರು ಏನೋ ಕೇಸ್ ಹಾಕಿ ಅವ್ರನ್ನ ಸ್ಟೇಷನ್ ಇದ್ದಾರಲ್ಲ, ಅವರೇ ಸೂರ್ಯದಲ್ಲಿ ಅವರು ಮೂವಿ ಹೀರೋ. ಓಕೆ, ಏನ್ ಮಾತಾಡಕ್ಕೆ ಬಂದಿದ್ದೀನಿ ಅಂದ್ರೆ, ಈ ಆಡಿಯೋ ಕೇಳಿದ್ಮೇಲೆ ಕೋಪ ಎಷ್ಟು ಬರ್ತಿದೆ ಅಂದ್ರೆ ತುಂಬಾ ಬರ್ತಿದೆ. ಬಟ್ ಅದೇ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಇಂದ ಗೆಟ್ಟಲ್ಲಿ ಇಟ್ಕೊಂಡಿದ್ದೀರಲ್ಲ, ಓಕೆನಾ? ಒಂದಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡೋಣ. ಮಿಸ್ಟರ್ ಮಧು ಮನು, ಏನಪ್ಪ ನೀವು ಮಾತಾಡಿರೋದು? ಯಾರ್ಯಾರ ಬಗ್ಗೆ ನೀವು ಮಾತಾಡಿರೋದು ಆಡಿಯೋ? ಈ ಆಡಿಯೋ ನಿಂದಾಗಿದ್ದೆ, ನೀನು ಮಾತಾಡಿದ್ದೆ, ಇದು ನಿಂದೇ ಆಗಿದ್ರೆ ಇದು ನಿಂಗೆ, ಇಲ್ಲಾಂದ್ರೆ ಆರಾಮಾಗಿ ಆಯ್ತಾ? ಏನ್ ಮಾತಾಡಿದ್ದಾರೆ ಆಡಿಯೋದಲ್ಲಿ? ಶಿವರಾಜ್ಕುಮಾರ್ ಅವರು ಯಾರೋ ಕೇಳ್ತಾರೆ, ಹೆಂಗೋ ಇರಲ್ಲ ಇಂಡಸ್ಟ್ರಿಯಲ್ಲಿ ಅಂದ್ರೆ, ಶಿವರಾಜ್ಕುಮಾರ್ ಅವರೆಲ್ಲ 6 ವರ್ಷಕ್ಕೆ ಹೋಗ್ತಾನೆ, ಹೊಟ್ಟೋಗ್ತಾನೆ. ಧ್ರುವ ಸರ್ಜಾ ಇನ್ನೊಂದು 2 ವರ್ಷ ಹೊಟ್ಟಾಗ್ತಾನೆ, ಅವನು ಬರ್ತಾನೆ. ನಮ್ಮ ಡಿ ಬಾಸ್ ಅವರು ಒಂದು 6 ತಿಂಗಳು ಅಷ್ಟೇ. ಇವಾಗ ಒಂದು ಸ್ವಲ್ಪ ಏನೋ ರೂಮಲ್ಲಿ ಫ್ರೇಮಲ್ಲಿ ನಡೀತಾನೆ, ಆಮೇಲೆ ಎಲ್ಲ ಏನು ಇರೋಲ್ಲ ಅವ್ರಿಗೆ ಅಂತ. ತಿರ್ಗಾ ಆಡಿಯೋದಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊಂಡಾಗ ಅವನು 6 ವರ್ಷ ಹೋಗ್ತಾನೆ ಅಂತ ಇದೆಯಾ? ಯಾರ ಬಗ್ಗೆ ಏನ್ ಮಾತಾಡ್ತಾ ಇದೀಯ ಮಿಸ್ಟರ್ ಮೊದಲು ಮನು? ಯಾವ ಸ್ಟಿಕ್ ನಾಯಕಪ್ಪ ನೀನು ಮಾತಾಡೋದಕ್ಕೆ? ಏನ್ ಫಸ್ಟ್ ಆಫ್ ಆಲ್ ಯಾರು ನಿಮ್ಗೆ ಇವಾಗ ಮಾತಾಡೋದಕ್ಕೆ? ಏನ್ ಯೋಗ್ಯತೆ ಇದೆ ನಿಮಗೆ ಅಂತ ಮಾತಾಡ್ತಿದ್ದೀವಿ? ಇನ್ನು ಯೋಗ್ಯತೆ ಬಗ್ಗೆ ನೀನು ಮಾತಾಡಿದ್ಯಾ? ಯಾರ ಬಗ್ಗೆ ನೀನು ಏನ್ ಮಾಡ್ತಿದ್ಯಾ? ಅವ್ರು ಎಷ್ಟು ಸಂಪಾದನೆ ಮಾಡಿಯೋ, ಈ ಎಷ್ಟು ಪಡೆಯೋದಕ್ಕೆ ಎಷ್ಟು ವರ್ಷ ಇಂಡಸ್ಟ್ರಿಲಿ ಅವ್ರು ಕಷ್ಟ ಬಿದ್ದಿದ್ದಾರೆ ಅಂತ ನಿಮ್ಗೆ ಗೊತ್ತಾ ನಿಮಗೆ? ಶಿವರಾಜ್ಕುಮಾರ್ ಅವರಾಗ್ಲಿ, ನಮ್ಮ ದರ್ಶನ್ ಅವರು, ಡಿ ಬಾಸ್ ಅವರಾಗ್ಲಿ, ಯುವ ಸಂಜೆ ಅವರಾಗ್ಲಿ, ಯಶ್ ಆಗ್ಲಿ, ಸುದೀಪ್ ಅವರಾಗ್ಲಿ, ಎಷ್ಟು ಕಷ್ಟ ಬಿದ್ದಿದ್ದಾರೆ ನಿಮ್ಗೆ ಏನಾದ್ರು ಗೊತ್ತಾ? ನೀನು ಮಾಡ್ತಾ ಇದೀಯ ಯಾವುದೋ ಒಂದು ಕಾಮಿಡಿಲಿ ತಿಂಡಿ ಹಾಕೊಂಡು ಎರಡು ಮೂರು ಡೈಲಾಗ್ಗಳು, ಅದು ಡಬಲ್ ಮೀನಿಂಗ್ ಡೈಲಾಗ್ ಹೊಡ್ಕೊಂಡು, ಯಾವ್ದೋ ಇವಾಗ ಯಾವ್ದೋ ಒಂದು ಫಿಲಮ್ ಮಾಡಿದ್ದೆ, ಥಿಯೇಟರ್ ರಿಲೀಸ್ ಆಗಿದೆ.
ನೀನು ಫಸ್ಟ್ ಆಫ್ ಆಲ್ ನೀನು ಹೀರೋ ಆದ, ಫಿಲಮ್ ಮಾಡ್ದ, ರಿಲೀಸ್ ಆಯ್ತಾ, ಕಟ್ಔಟ್ ಮಾಡ್ದ, ನೀನೇ ಕಾಸು ಕೊಟ್ಟು ಅಭಿಷೇಕ ಮಾಡ್ಕೊಂಡ, ಸೀದಾ ಮನೆಗೆ ಹೋಗ್ಬೇಕು. ಎರಡು ಬಿಟ್ಕೊಡ್ಬಿಟ್ಟು ಇನ್ನೊಂದು ಸ್ಟೋರಿ ಕೇಳ್ಬಿಟ್ಟು ನೆಕ್ಸ್ಟ್ ಫಿಲಮ್ ಮಾಡ್ಕೋಬೇಕು. ಅದೇ ಬಿಟ್ಬಿಟ್ಟು ಏನಿದೆ ನೀನು ಮಾತಾಡೋದು? ಯಾರ ಬಗ್ಗೆ ಮಾತಾಡ್ತಾ ಇದೀಯ ನೀನು? ಮಿಸ್ಟರ್ ಮನು, ಸ್ವಲ್ಪ ಯೋಗ್ಯತೆ ಇಟ್ಕೊಂಡು ಮಾತಾಡಬೇಕು, ಸ್ವಲ್ಪ ಮರ್ಯಾದೆ ಇಡ್ಬೇಕು. ಯಾರ ಬಗ್ಗೆ ಮಾತಾಡ್ತಿದ್ದೀಯ ಅಂದ್ರೆ ಒಬ್ರು ಲೆಜೆಂಡ್ ಬಗ್ಗೆ ನೀನು ಮಾತಾಡ್ತಾ ಇರೋದು. ಲೆಜೆಂಡ್ರಿ ಅವರು ಶಿವಕುಮಾರ್ ಅವರು ಇದ್ದಾರೆ, ನಮ್ಮ ಡಿ ಬಾಸ್ ಲೆಜೆಂಡ್ ಅವರು ಇದ್ದಾರೆ, ಸುಭಾಷ್ ಸರ್ಜಾ ಅವರು ಇದ್ದಾರೆ. ಅವರವರು ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡಿದ್ದಾರೆ. ಶಿವರಾಜ್ಕುಮಾರ್ ಅವರು ಈ ಹೆಸರು ಮಾಡೋದಕ್ಕೆ ಎಷ್ಟು ವರ್ಷ ಕಷ್ಟ ಬಿದ್ದು ಈ ಹೆಸರು ತಗೊಂಡಿದ್ದಾರೆ. ಧ್ರುವ ಸರ್ಜಾ ಅವರು ಇವಾಗ ಒಳ್ಳೆ ಫಿಲಮ್ಗಳು ಮಾಡ್ಕೊಂಡು ಇಂಡಸ್ಟ್ರಿ ಒಳ್ಳೆ ಹೆಸರು ಮಾಡಿದ್ದಾರೆ. ದರ್ಶನ್ ಅವರು ನಮ್ಮ ಡಿ ಬಾಸ್ ಅವರು 25 ವರ್ಷಗಳು, 25-26 ವರ್ಷ ಆಯ್ತು ಇಂಡಸ್ಟ್ರಿಲಿ. ಇಷ್ಟು ಇಷ್ಟು ಕಷ್ಟ ಬಿದ್ದು ಈ ಹೆಸರು ಮಾಡಿದ್ದಾರೆ. ಅವರ ಜನ ಅವ್ರಿಗಿರೋ ಫ್ಯಾನ್ ಬೇಸ್ ಅಲ್ಲಿ ಒಬ್ಬ ಯಾರು ಇದಾರೆ ಹಿಂಗೆಲ್ಲ ಮಾತಾಡಿದ್ರೆ ಯಾವ ಯೋಗ್ಯತೆ ಇದೆ ಅಂತ ನೀನ್ ಮಾತಾಡಿಲ್ಲ. ನಿನ್ನ ಫಿಲಮ್ ನೀನು ರಿಲೀಸ್ ಮಾಡಿದ್ಯಲ್ಲ, ನೀನ್ ಫಿಲಮ್ ನೀನ್ ನೋಡಬೇಕು ಅಂತಂದ್ರೆ ನೀನ್ ಒಬ್ಬನೇ ಕುತ್ಕೊಂಡು ನೀನು ಹೀರೋಯಿನ್, ಪ್ರೊಡ್ಯೂಸರು, ಡೈರೆಕ್ಟ್ರು, ಇದೊಂದು ಜನ ಜೂನಿಯರ್ ಆರ್ಟಿಸ್ಟ್ ಕೂತ್ಕೊಂಡು ಥಿಯೇಟರ್ ನೋಡ್ತೀರಾ? ಜನ ನೋಡ್ತೀರಾ ನೀವು ಕೂಡ? ಎಷ್ಟು ಜನ ನೋಡ್ತೀರಾ? ಈ ಎಲ್ಲಾ ಹೀರೋಗಳು, ನಮ್ಮ ಸ್ಯಾಂಡಲ್ವುಡ್ ಹೀರೋಗಳ ಅಭಿಮಾನಿಗಳು ಬಂದ್ರೆ ನಿನ್ನ ಫಿಲಮ್, ಈ ಫಿಲಮ್ ನೋಡೋದು. ಇಲ್ಲ ಅಂದ್ರೆ OTT ತಗೊಳ್ಳಲ್ಲ ಮೊದಲೇ. ಯಾವ ಸ್ಟಿಕ್ ನಾಯಕ ಅಂತ ನೀನ್ ಮಾತಾಡಿದ್ಯಾ? ನೀನ್ ಮಾತಾಡಲ್ಲ ಅಂತ. ನೀನ್ ಯಾವ ಯೋಗ್ಯತೆ ಇದೆ ಅಂತ ಅವ್ರ ಬಗ್ಗೆ ಮಾತಾಡಿದ್ದೀಯ? ಇರ್ಬೋದು ನನ್ನ ಮಗನೇ. ನೀನು ಮಾತಾಡಿದ್ರೆ ಈ ವಾಯ್ಸ್ ಇಲ್ಲಾಗಿದ್ರೆ ಮಾತ್ರ ಈಗ ನಿನ್ಗೆ ಅನ್ಸುತ್ತೆ. ಇಲ್ಲಾಂದ್ರೆ ತೆಕ್ಕೊಂಡು ಎಲ್ಲಿ ಹೊಡ್ಕೊಂಡು ಮುಕ್ಕೊಂಬಿಡು. ಎಲ್ಲಿದ್ಯೋ ಅಲ್ಲೇ ಆರಾಮಾಗಿದ್ಬಿಡು. ಸುಮ್ಮನೆ ಯಾವ್ದೋ ಈ ಶುಶ್ರೂಷ ಗುಡ್ಡುಗಳು ಬಿಟ್ಕೊಂಡ್ಬಿಟ್ಟು ನಿಮ್ಮದು ಏನು ದೋಣಿ ಇರ್ಬೇಕು ನೀನೇ ಫಿಲಮ್ ಮಾಡೋದಕ್ಕೆ. ಫಿಲಮ್ ಮಾಡ್ದ ಹೋದ ಕಟಿಂಗ್ ಮಾಡ್ಕೊಂಡು ಫಿಲಮ್ ಶುರು ಆಗ್ಬೇಕು ನಿಂದು. ಅದನ್ನ ಬಿಟ್ಬಿಟ್ಟು ನಿನ್ಗೆಲ್ಲ ಮಾತ್ಕೊಂಡು ಕೂತ್ಕೊಂಡು ಇಂಡಸ್ಟ್ರಿ ಇರ್ತೀಯ ನೀನು? ಇರಲ್ಲ ಗುರು, ನಿಂಗೆ ಆ ಯೋಗ್ಯತೆನೇ ಇಲ್ಲ ನಿಂಗೆ ಇಂಡಸ್ಟ್ರಿಗೆ. ನಿಂಗೆ ಫಸ್ಟ್ ಆಫ್ ಆಲ್ ನೀನು ಇಂಡಸ್ಟ್ರಿಲಿ ನೀನು ಬೆಳಿಬೇಕು ಅಂತಂದ್ರೆ ನಿಂಗೆ ಆ ಕ್ಯಾಟಗಿರಿ ನಿಮಗೆ ಆ ಲಿಸ್ಟಲ್ಲೇ ಇಲ್ಲ ನೀನು. ಫಸ್ಟ್ ಆಫ್ ಆಲ್ ನೋಡು, ನಮ್ಮ ಚಿಕ್ಕಣ್ಣ ನೋಡು, ನಮ್ಮ ಯಾರು ನಮ್ಮ ಮಂಜೂರು ನೋಡು, ಎಂತೆಂಥ ಕಾಮಿಡಿಗಳು ಮಾಡ್ತಾರೆ. ಎಷ್ಟು ಕಷ್ಟ ಬಿದ್ದವರೆಲ್ಲ ಬರ್ತಾರೆ, ಎಷ್ಟು ಕಷ್ಟ ಬಿದ್ದು ಮಾಡಿದವರೆಲ್ಲ. ಯಾರ ಬಗ್ಗೆ ಏನ್ ಮಾತಾಡ್ತಾ ಇದೀಯ ಮಿಸ್ಟರ್ ಮನು? ನೋಡು, ನಿಂಗೆ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಎಲ್ಲಿದ್ಯಾ ಎಲ್ಲಿದ್ಯಾ ಹಂಗೆ ಆರಾಮಾಗಿ ಚೆನ್ನಾಗಿದೆ, ಖುಷಿಯಾಗಿಟ್ಬಿಡು. ನಿಂದ ಲೆಜೆಂಡ್ರಿಗಳ ಬಗ್ಗೆ ಇನ್ನೊಂದ್ಸರಿ ಮಾತಾಡ್ಬೇಡ, ಆಯ್ತಾಯ್ತಾ? ಒಳ್ಳೇದಾಗ್ಲಿ, ಹೊರ್ಟ್ ಬಾ. ಎಲ್ಲೋ ಏನೋ ಸಿಗಾಕೊಂಡಿಲ್ಲ, ಫಸ್ಟ್ ಅದರಿಂದ ಬಿಡ್ಸ್ಕೊಂಬಾ. ಬಾಯಲ್ಲೆಲ್ಲ ಸರಿಯಾಗಿ ಬರ್ತದೆ ನಿನಗೆ, ಹೇಳಕ್ಕಾಗಲ್ಲ ಅಷ್ಟೇ. ಏನಪ್ಪ ಮನು, ಮಜ್ನು ಮಜ್ನು ಕೆಲಸ ಮಾಡ್ಬಿಟ್ಟು, ಯಾವ ಮಜ್ನು ಕೆಲಸ ಮಾಡ್ಕೊಂಡಿದ್ದೀಯ? ಮಜ್ನು ಕೆಲಸ ಮಾಡ್ಬಿಟ್ಟು ಇವತ್ತು ಎಲ್ಲಿದ್ದೀಯ ನೀನು? ಹುಷಾರಪ್ಪ, ಗೊತ್ತಾಯ್ತಾ?
ದೇವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅದೊಂದು ಶ್ರದ್ಧೆ ಭಕ್ತಿ ಅನ್ನೋದು ಇರ್ಬೇಕು, ಅರ್ಥ ಆಯ್ತಾ? ಹುಷಾರ್. ಡಿ ಬಾಸ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಯಾರೇ ಆಗಲಿ ಅದ್ರ ಪ್ರಕಾರ ಡಿ ಬಾಸ್ ಅಂತಲ್ಲ, ಡಿ ಬಾಸ್ ಆಗಲಿ, ಶಿವರಾಜ್ ಕುಮಾರ್ ಅವರಾಗ್ಲಿ, ನಮ್ಮ ಶಿವರಾಜ್ ಅವರಾಗ್ಲಿ, ಯಶ್ ಅವರಾಗ್ಲಿ, ಸುದೀಪ್ ಅವರಾಗ್ಲಿ, ಯಾರ ಬಗ್ಗೆ ಆದ್ರೂ ಮಾತಾಡ್ಬೇಕಾದ್ರೆ ಸ್ವಲ್ಪ ಮರ್ಯಾದೆ ಇರಬೇಕು, ಒಂದು ರೆಸ್ಪೆಕ್ಟ್ ಅನ್ನೋದು ಇರ್ಬೇಕು, ಭಯ ಭಕ್ತಿ ಅನ್ನೋದು ಇರ್ಬೇಕು, ಅರ್ಥ ಆಯ್ತಾ? ಹೊರಡ್ಬಾ, ಒಳ್ಳೇದಾಗ್ಲಿ, ಬಾಯ್. ಹೇಳಿ ವೀಕ್ಷಕರೇ, ಕೇಳಿದ್ರಲ್ಲ ಇದೆಲ್ಲ, ಈ ಆಡಿಯೋ ಕೇಳ್ಬಿಟ್ಟಿದ್ರಲ್ಲ, ಏನು ಅನ್ಸುತ್ತೆ ನಿಮಗೆಲ್ಲರಿಗೂ? ಇಂಥ ಫಿಲ್ಮ್ಗಳು ಬೆಳೆಸ್ಬೇಕಾ? ಎಲ್ಲಾ ಹೀರೋಗಳು ಹೋಗಿ ಫಿಲಮ್ಗಳು, ಈ ಫಿಲ್ಮ್ಗಳು ನೋಡ್ಬೇಕು. ಕೊನೆಯಲ್ಲಿ ಇವ್ರು ಬಂದ್ಬಿಟ್ಟು ನಮ್ಮ ಫಿಲಮ್ ನೋಡು, ನಮ್ಮ ಫಿಲಮ್ನ ಗೆಲ್ಲಿಸಿಲ್ಲ ನಮ್ಮ ಜನ ಅಂತ ಮಾಡ್ತಾರೆ. ಹಿಂಗೆಲ್ಲ ಇಟ್ಕೊಂಡ್ಬಿಟ್ಟು ಹಿಂದೆಗಡೆ ಮಾತಾಡ್ಬಿಟ್ಟು ನಮ್ಮ ಫಿಲಮ್ಗಳು ನಮ್ಮ ಜನ ಬೆಳೆಸಿಲ್ಲ ಅಂದ್ರೆ ಎಲ್ಲಾ ಜನಗಳು ಸರಿ ನೋಡ್ಬೇಕು. ಎಲ್ಲಾ ಹೀರೋಗಳ ಅಭಿಮಾನಿಗಳೇ ನೋಡ್ಬೇಕಾಗಿದೆ ಫಿಲಮ್ಗಳನ್ನ. ಕೊನೆಯಲ್ಲಿ ಬಂದ್ಬಿಟ್ಟು ಎಲ್ಲಾ ಅಭಿಮಾನಿಗಳ ಮೇಲೆ ಹಾಕ್ಬಿಡ್ತಾರೆ, ನಮ್ಮ ಫಿಲಮ್ ನೋಡಿಲ್ಲ ಜನ, ಫಿಲ್ಮ್ ನೋಡ್ತಿಲ್ಲ ಅಂತ. ಹಿಂಗೆಲ್ಲ ಕಚಡ ಕೆಲಸ ಮಾಡ್ಕೊಂಡ್ಬಿಟ್ಟು ಕಚಡ ತರ ಮಾತಾಡ್ತಿದ್ದೆ ಕಡೆ. ನೋಡಿ, ಯೋಚನೆ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಅಲ್ಲಿ ತಿಳಿಸಿ. ಬಾಯ್ ಮಿಸ್ಟರ್ ಮನು, ಬಾಯ್.